ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ತ್ವರಿತವಾಗಿ ಪೂರ್ಣಗೊಳಿಸಲು ಮತ್ತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಘೋಷಿಸಿರುವ ಬರ ಪರಿಹಾರ, ಬೆಳೆ ವಿಮೆ ರೈತರಿಗೆ ತಕ್ಷಣವೇ ಬಿಡುಗಡೆ ಮಾಡಲು ಒತ್ತಾಯಿಸಿ ಚಳ್ಳಕೆರೆ ಬಂದ್ ಯಶಸ್ವಿಗೊಳಿಸಿದ್ದೇವೆ ಅಂತ ರೈತ ಸಂಘದ ಮುಖಂಡ ಕೆಪಿ ಭೂತಯ್ಯ ಹಾಗೂ ಸಾಮಾಜಿಕ ಹೋರಾಟಗಾರ ಸೈಯದ್ ತಿಳಿಸಿದ್ದಾರೆ. ನಗರದ ನೆಹರು ವೃತ್ತದ ಬಳಿ ಮಾನವ ಸರಪಳಿ ರಚಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗಿ ನಗರದ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿಸಿ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಚಿತ್ರದುರ್ಗಕ್ಕೆ ಆಗಮಿಸಿದ ಪ್ರಧಾನಿ ನರೇಂದ್ರ ಮೋದಿಯವರು ಈ ನೆಲೆಯಲ್ಲಿಯೇ ನಿಂತು ಭದ್ರಾ ಮೇಲ್ದಂಡೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆಯನ್ನಾಗಿ ಘೋಷಿಸಿ 5300 ಕೋಟಿ ಅನುದಾನವನ್ನು ಒದಗಿಸುವುದಾಗಿ ಪ್ರಮಾಣ ಮಾಡಿದ್ರು. ಆದರೆ ಇದುವರೆಗೂ ಈಡೇರಿಲ್ಲ. ವಚನ ಭ್ರಷ್ಟತೆಯಲ್ಲಿ ಪ್ರಧಾನಿಗಳು ರೈತರನ್ನ ಕಡೆಗಣಿಸಿದ್ದಾರೆ. ಅಲ್ಲದೆ ಮಧ್ಯ ಕರ್ನಾಟಕದ ಜೀವನಾಡಿ ಬಯಲು ಸೀಮೆ ಪ್ರದೇಶಗಳಿಗೆ ನೀರುಣಿಸುವ ಮಹತ್ವದ ಭದ್ರಾ ಮೇಲ್ದಂಡೆ ಯೋಜನೆಗೆ ಕಾಮಗಾರಿಗಳಿಗೆ ಇದುವರೆಗೂ ಕೂಡ ಚಾಲನೆ ನೀಡಿಲ್ಲ. ಈ ಯೋಜನೆ ಕಾಮಗಾರಿ 25 ವರ್ಷ ಆಗ್ತಾ ಬಂದರೂ ರಾಜ್ಯದ ಯಾವುದೇ ನೀರಾವರಿ ಯೋಜನೆ ಪೂರ್ಣಗೊಂಡಿಲ್ಲ. ಹಾಗಾಗಿ ರೈತರು ಬೀದಿಗಿಳಿದಿರೋದು ಅನಿವಾರ್ಯವಾಗಿದೆ ಅಂತ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಎಐಟಿವಿಸಿ ತಾಲೂಕು ಅಧ್ಯಕ್ಷ ಶಿವರುದ್ರಪ್ಪ ಮಾತನಾಡಿ, ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಗೆ ತೊಡಕಾಗಿರುವ ಭೂ ಸ್ವಾಧೀನ ಪ್ರಕ್ರಿಯೆ ಕಾಲಮಿತಿ ಒಳಗೆ ಸಂಪೂರ್ಣಗೊಳಿಸಬೇಕು. ಚಳ್ಳಕೆರೆ, ಮೊಳಕಾಲ್ಮೂರು, ಜಗಳೂರು ತಾಲೂಕಿನ ಕಾಮಗಾರಿಗಳನ್ನು ಶೀಘ್ರವೇ ಕೈಗೆತ್ತಿಕೊಂಡು ಕಾಮಗಾರಿಯು ವೇಗದಲ್ಲಿ ನಡಿಬೇಕು. ಅಲ್ಲದೆ ಕೇಂದ್ರದ ಅನುದಾನ ನೆಚ್ಚಿ ರಾಜ್ಯ ಸರ್ಕಾರ ಯೋಜನೆ ಆರಂಭಿಸಿಲ್ಲ. ಹಾಗಾಗಿ ಮುಂದಿನ ಬಜೆಟ್ನಲ್ಲಿ ಜಲಸಂಪನ್ಮೂಲ ಇಲಾಖೆಗೆ ಮೀಸಲಿಡುವ ಅನುದಾನದಲ್ಲಿ ಸಿಂಹಪಾಲು ಭದ್ರಾ ಮೇಲ್ದಂಡೆ ಯೋಜನೆಗೆ ವಿನಿಯೋಗ ಆಗಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ರೈತ ಸಂಘದ ಮುಖಂಡರುಗಳು ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿಸುವಲ್ಲಿ ಯಶಸ್ವಿಯಾದರು. ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ, ಸಿಪಿಐ ಮತ್ತು ಸಿಪಿಎಂ ಸಂಘಟನೆಗಳು, ಕಿರಾಣಿ ವರ್ತಕರು, ಚಿನ್ನ ಬೆಳ್ಳಿ ವರ್ತಕರು, ಹೋಟೆಲ್ ಮಾಲೀಕರು, ಹಮಾಲ ಸಂಘದವರು ಹಾಗೂ ಆಟೋ ಚಾಲಕರುಗಳು, ದಲ್ಲಾಳ ಸಂಘದ ಸಮುದಾಯಗಳು ಈ ಬಂದ್ಗೆ ಕೈಜೋಡಿಸಿ ಯಶಸ್ವಿಗೊಳಿಸಿದ್ರು. Mounesh Achar, NKS TV4, Challakere.
ಚಳ್ಳಕೆರೆ ತಾಲೂಕಿನ ಮತ್ತು ಮೊಳಕಾಲ್ಮೂರು ತಾಲೂಕಿನ ಚಿತ್ರದುರ್ಗ ಜಿಲ್ಲೆಗೆ ಬಹಳಷ್ಟು ನೀರಾವರಿಯ ಅವಶ್ಯಕತೆ ಇದೆ. ಇದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಈ ಭೂಮಿಯಲ್ಲಿ ನೀವು ಹುಟ್ಟಿದ್ದೇ ಆದ್ರೆ ನಿಜವಾದ ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಬೇಕು ಅಂತ ಒಂದಿದ್ರೆ, ಭಗವಂತನಿಗೆ ಸೇವೆ ಮಾಡುವ ಮನೋಭಾವ ಇದ್ರೆ ಫಸ್ಟ್ ಮೊದಲು ಈ ಭಾಗಕ್ಕೆ, ಈ ರೈತರಿಗೆ ಒಳ್ಳೆಯದನ್ನ ನೀರಾವರಿ ಕೊಡೋದ್ರ ಮುಖಾಂತರ ಒಳ್ಳೇದ್ ಮಾಡ್ಬೇಕಂತೇಳಿ ನಾನು ಆಗ್ರಹಿಸ್ತೀನಿ. ನನ್ನ ಹೆಸರು ನೇತಾಜಿ ಪ್ರಸನ್ನ, ತಾಲೂಕು ಫೋಟೋಗ್ರಾಫರ್ ಸಂಘದ ಅಧ್ಯಕ್ಷ, ನೇತಾಜಿ ಸ್ನೇಹ ಬಳಗ ಚಳ್ಳಕೆರೆ.
ಇವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ನೀರಾವರಿ ಆಗಬೇಕು, ಭದ್ರಾ ಮೇಲ್ದಂಡೆ ಯೋಜನೆ ಜಾರಿ ಬರ್ಬೇಕಂತೇಳಿ ಎರಡನೇ ಬಾರಿಗೆ ಈಗ ಚಿತ್ರದುರ್ಗ ಮೊನ್ನೆ 23ನೇ ತಾರೀಕಿಗೆ ಬಂದಾಯಿತು. ಇವತ್ತು 9ನೇ ತಾರೀಕು ಚಳ್ಳಕೆರೆ ಆಗಿದೆ. ಹಿರಿಯೂರು, ಹೊಳಲ್ಕೆರೆ, ಹೊಸದುರ್ಗ, ಮೊಳಕಾಲ್ಮೂರು 6 ತಾಲೂಕಿನಲ್ಲಿ ಬಂದಾಗಿ ಏನಿವತ್ತು ಕೇಂದ್ರ ಸರ್ಕಾರ ಇವತ್ತು ಫೈನಾನ್ಸ್ ಮಿನಿಸ್ಟ್ರು ಯಾವ ನಿರ್ಮಲಾ ಸೀತಾರಾಮನ್ ಅವರು 2 ಸಾರಿ ಕಳೆದ ಬಾರಿ ಇವತ್ತು ಬಜೆಟನ್ನು ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ 5300 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಾವು ಮೀಸಲಿಟ್ಟಿದ್ವಿ, ನಾವು ಕೊಡ್ತೀವಿ ಭದ್ರಾ ಮೇಲ್ದಂಡೆಗೆ ಅಂತ ಹೇಳಿದಂಥ ವಾಗ್ದಾನವನ್ನ ಮಾಡಿದಂಥ ನಿರ್ಮಲಾ ಸೀತಾರಾಮನ್.
ಚಿತ್ರದುರ್ಗದ ಜಿಲ್ಲೆಯ 28 ವರ್ಷಗಳ ಕಾಲದ ನಿರಂತರ ಭದ್ರಾ ಮೇಲ್ದಂಡೆ ಯೋಜನೆಯ ಹೋರಾಟ ಇವತ್ತೇನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಎರಡನೇ ಬಂದು ಚಳ್ಳಕೆರೆ ತಾಲೂಕಿನಲ್ಲಿ ಯಾಕೆ ಮಾಡ್ತಾ ಇದೀವಿ? ಕಳೆದ 23ರಂದು, ಜನವರಿ 23ರಂದು ಚಿತ್ರದುರ್ಗ ಸಂಪೂರ್ಣವಾಗಿ ಬಂದ್ ಯಶಸ್ವಿ ಆಯಿತು. ಅದೇ ರೀತಿ ಚಳ್ಳಕೆರೆಯಲ್ಲೂ ಕೂಡ ಎಲ್ಲಾ ವ್ಯಾಪಾರಸ್ಥರು, ಎಲ್ಲರೂ ಕೂಡ ಸಾರ್ವಜನಿಕರು, ಎಲ್ಲಾ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕಮ್ಯುನಿಸ್ಟ್ ಪಾರ್ಟಿಗಳು ಪ್ರತಿಯೊಬ್ಬರು ಕೂಡ ಎಲ್ಲರ ಸಹಕಾರದಿಂದ ಚಳ್ಳಕೆರೆ ಬಂದು ಕೂಡ ಯಶಸ್ವಿ ಆಗ್ತಿದೆ.
ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಇದುವರೆಗೂ ಅಪ್ಪರ್ ಭದ್ರಾ ನೀರು ಕೊಡ್ತೀವಂತ ಹೇಳಿ ಸುಮಾರು 35-40 ವರ್ಷದಿಂದ ಬರೀ ಸುಳ್ಳನ್ನೇ ಹೇಳ್ತಾ ಬಂದಿದ್ದಾರೆ. ಸ್ವಾಮಿ, ರೈತರು ಈ ಬಯಲುಸೀಮೆಯಲ್ಲಿ ಚಳ್ಳಕೆರೆ, ಮೊಳಕಾಲ್ಮೂರು ತಾಲೂಕಿನಲ್ಲಿ ಕಡು ಬಡವರು ಕಣ್ಣೀರಾಗ್ತಿದ್ದಾರೆ. ಆದ್ರೆ ನೀವು ಸಹನ ಬರೇ ಸುಳ್ಳು ಹೇಳ್ತೀರ ಚುನಾವಣೆ ಬಂದಾಗ ಮಾತ್ರ. ಹಿಂದೆ 40 ವರ್ಷದ ಹಿಂದೆ ಪರಮಶಿವಯ್ಯನ ವರದಿ ಇತ್ತು. ಆ ಪರಮಶಿವಯ್ಯನ ವರದಿ ಬರೀ 70 TMC ನೀರು ಮಾತ್ರ ಅವತ್ತು ಕೇಳಿದ್ವಿ. ಆ 70 TMC ನೀರೆಲ್ಲ ಪರಮಶಿವನ ವರದಿ ಹೋಯ್ತು. ಇತ್ತೀಚೆಗೆ KC Reddy ವರದಿ ಬಂದ್ಮೇಲೆ ಅವಾಗ 200 TMC ನೀರು ಬೇಕಂತ ಹೇಳಿದ್ವಿ. ಬಚಾವತ್ ಸ್ಕೀಮ್ ನಲ್ಲಿ ಕೊಡ್ತೀವಿ, ಇನ್ನು ಮುಂದೆ ಇದು ಬಚಾವತ್ ಬಿ ಸ್ಕೀಮ್ ನಲ್ಲಿ ಈ ಕಡೆ ಬಯಲ್ಸೀಮೆ ಕೊಡ್ತೀವಿ ಅಂತ ಹೇಳಿದ್ರಿ. ಯಾವ ಸ್ವಾಮಿ ನೀವು ಮಾಡ್ತಿರೋದು?
ಯೋಜನೆಯಿಂದ ಚಿತ್ರದುರ್ಗ ಜಿಲ್ಲೆಗೆ ನೀರನ್ನು ಕೊಡಬೇಕು. ಬರಗಾಲದ ಜಿಲ್ಲೆಗೆ ನೀರನ್ನು ಕೊಡೋದರ ಮೂಲಕ ರೈತರ ಹಸಿರು ಭೂಮಿಯನ್ನ, ಆ ಬಂಜರು ಭೂಮಿಯನ್ನ ಹಸಿರು ಮಾಡಬೇಕು ಅಂತಕ್ಕಂಥ ಉದ್ದೇಶಕ್ಕಾಗಿ ಈ ಭದ್ರಾ ಮೇಲ್ದಂಡೆ ಯೋಜನೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ಬಂಧುಗಳೇ, ಸುಮಾರು 50 ವರ್ಷಗಳಿಗಿಂತ ಜಾಸ್ತಿ ಎಲ್ಲ ಸರ್ಕಾರಗಳು ಭದ್ರಾ ಮೇಲ್ದಂಡೆ ವಿಚಾರದಲ್ಲಿ ರೈತರಿಗೆ ಪೊಳ್ಳು ಆಶ್ವಾಸನೆಗಳನ್ನು ಕೊಡುವುದರ ಮೂಲಕ ವಂಚನೆಯನ್ನ ಮಾಡ್ತಾನೆ ಬಂದಿದ್ದಾವೆ.